ಬದಾಮಿ ತಾಲೂಕಿನ ಹಲಕುರ್ಕಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಜಿಲ್ಲಾಧಿಕಾರಿ ಎಸ್. ಜಾನಕಿ ಅವರು ಭೇಟಿ ನೀಡಿ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿದರು. ಗ್ರಾಮಸ್ಥರು, ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಜಿಲ್ಲಾಧಿಕಾರಿಗಳಿಗೆ ನಾಲ್ಕು ಕೊಠಡಿಗಳು ಮಳೆಗಾಲದಲ್ಲಿ ಸೋರುತ್ತಿದ್ದು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ ಎಂದು ಹೇಳಿದರು. ಅದಕ್ಕೆ ಜಿಲ್ಲಾಧಿಕಾರಿಗಳು ಅವುಗಳನ್ನು ಸರಿಪಡಿಸುವುದಾಗಿ ತಿಳಿಸಿದರು. ಅದರ ಜೊತೆಗೆ ಬೇರೆ ಜಾತಿ ಜನರು ಎಸ್ಸಿ ಮತ್ತು ಎಸ್ಟಿ ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡವರ ಮೇಲೆ ಕಾನೂನು ಕ್ರಮ ಜರುಗಿಸುವುದೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಬೊಮ್ಮನವರ್, ಪಿಡಿಒ, ಶಾಲಾ ಶಿಕ್ಷಕರು ಗೋರವಾರ್ ಹಾಗೂ ಶೇಖರಪ್ಪ ಭಜಂತ್ರಿ ಮತ್ತು ಎಸ್ಡಿಎಂಸಿ ಸದಸ್ಯರು ಹಾಗೂ ಹೋರಾಟಗಾರರು ಹುಲಿಗೆಪ್ಪ ಭೂವಿ ಹಾಜರಿದ್ದರು. ಬದಾಮಿ ತಾಲೂಕಿನ ಹಲಕುರ್ಕಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಜಿಲ್ಲಾಧಿಕಾರಿ ಎಸ್. ಜಾನಕಿ ಅವರು ಭೇಟಿ ನೀಡಿ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಹಾಗೂ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದರು. ವಿಶೇಷ ವರದಿ ವೀಕ್ಷಿಸಿ. ರುದ್ರೇಶ್ ಬದಾಮಿ, ಕನ್ನಡ ರತ್ನ ನ್ಯೂಸ್, ಬದಾಮಿ.
ಬರ್ರಿ ಸರ್.
ಬರ್ರಿ ಸರ್, ಬರ್ರಿ ಸಿದ್ದಪ್ಪ.
ಸರ್, ತಮ್ಮ ಹೆಸರು?
ಸಿದ್ದಪ್ಪ ಬರ್ರಿ.
ಗೊರವರ್ ಸರ್ ಅಂತ.
ತಾವೇನು ಮಾಡ್ತೀರಿ ಸರ್ ಇಲ್ಲಿ?
ಇಲ್ಲೇ ಪ್ರಭಾರಿ ಚಂದ್.
ಹಾಂ, ಓಕೆ. ಏನು ಈಗ ಶೌಚಾಲಯ ಬಗ್ಗೆ ಮಾತಾಡಿದ್ರು ಜನರೆಲ್ಲ ಮತ್ತು ಎಮ್ ಎಸ್ ಐ ಬಗ್ಗೆ ಬಂದು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಎರಡು ಅನಿಸಿಕೆಗಳನ್ನು ತಿಳಿಸ್ಬೇಕು.
ಶೌಚಾಲಯ ಬಗ್ಗೆ ಸರ್ ಅಲ್ಲಿ ಮಾಡಿದಾರೆ ಒಂದು.
ಹಾಂ.
ಈಗ ಮತ್ತೆ ಹೈಟೆಕ್ ಒಂದು ಹಾಕಿದಾರೆ ಸರ್.
ಸರ್, ಈಗ ಶೌಚಾಲಯ ಸಂಬಂಧಪಟ್ಟದ್ದು ಸರ, ತಮ್ಗೆ ಆಗಾಗ ತಾವು ಫೋನ್ ಮಾಡಿದ್ರನ್ನ ಹೇಳಿದ್ರಿ.
ಹೌದು.
ಆಲ್ರೆಡಿ ಇದೇ ಸ್ಕೂಲ್ ಒಂದು ಬಿಲ್ಡಿಂಗ್ ಇದೆ ಸರ್, ಎಲ್ಲ ಅಲ್ಲಿ ಕಂಪ್ಲೀಟ್ ಮಾಡೇವಿ ಸರ್ ನಾವು ಮಕ್ಕಳಿಗೆ ಸಂಬಂಧಪಟ್ಟಂತೆ.
ಓಕೆ. ಹಾಂ ರೀ.
ಇದ್ರದ್ದು ಈಗ ಎರಡು ಅಪ್ರೂವಲ್ ಇದಾವೆ ಸರ್, ಒಂದು ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ. ಇದನ್ನು ಡೆಮಾಲಿಷ್ ಮಾಡಿ ಶೌಚಾಲಯನ ಕಟ್ಕೊಡ್ತೇವೆ ಸರ್. ಆಮೇಲೆ ಡಿ ಸಿ ಮೇಡಮ್ ಅವ್ರು ಸಾಹೇಬ್ ಮೇಡಮ್ ಹೇಳಿದ್ದು ಈ ಇದು ಸರ್ ಬಿಲ್ಡಿಂಗ್ ಬಗ್ಗೆ,
ಈ ನಾಲ್ಕು Building sir.
ಹ್ಞೂ.
ಅದು ಪಿ ಆರ್ ಡಿ ಇಲಾಖೆಯಿಂದ ಐತೆ ಸರ್ ಅದು.
ಹಾಂ ರೀ.
ಅದು ಮತ್ತು ಅವರೇ ಇಂಪ್ಲಿಮೆಂಟ್ ಮಾಡ್ತಾರೆ ಸರ್ ಅದು.
ಓಕೆ.
ಅದ್ರ ಬಗ್ಗೆ ಏನು ಮಾಹಿತಿ ನಾ ಪಡ್ಕೊಂಡು ಹೆಡ್ ಮಾಸ್ಟರ್ಗೆ ಮಾಹಿತಿಯನ್ನು ಹೇಳ್ತೀನಿ ಸರ್.
ಆಯ್ತು ರೀ. ಎಮ್ ಎಸ್ ಐ ಬಗ್ಗೆ ಏನು ಮಾಡ್ತೀರಿ?
ಸರ್, ಎಮ್ ಎಸ್ ಎಲ್ ಬಗ್ಗೆ ಅದ ಜನರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತೇವೆ ಸರ್.
ಹಾಂ ರೀ.
ಈ ನಮ್ಮಿಂದ ನಮ್ಮಿಂದ ಯಾವ ಅರ್ಜಿ ಬಂದಿಲ್ಲ ಸರ್ ಪಂಚಾಯತಿಗೆ.
ಓಕೆ.
ಈ ನಮ್ಮ ಎಮ್ ಎಸ್ ಎಲ್ಲಿಂದ ನಮ್ಗೆ ತೊಂದರೆ ಐತಂತ ನಾನು ನಾನಾಗಿ ಖುದ್ದಾಗಿ ಹೇಳೀನಿ ಸರ್ ಅವ್ರಿಗೆ.
ಹ್ಞೂ.
ಇಲ್ಲಿ ಮಹಿಳೆಯರು ಮತ್ತು ಎಲ್ಲ ಸಾರ್ವಜನಿಕರು ಏನು ನಮಗೊಂದು ಪಂಚಾಯತ್ ಅರ್ಜಿ ಕೊಟ್ಟರೆ ಈ ನಾವಂತೂ ರದ್ದು ಮಾಡಕ್ಕೆ ಬರಲ್ಲ ಸರ್, ಪಂಚಾಯತಿಂದ ರದ್ದು ಮಾಡಕ್ಕೆ ಬರಲ್ಲ ಸರ್. ಅವ್ರ ಅಭಿಪ್ರಾಯವನ್ನು ಪಡೆದ ಕೇಸಿ ನಾನು ಮೇಲಾಧಿಕಾರಿಗೆ ಅದ್ರದ್ದು ಮಾಹಿತಿಯನ್ನು ಸಲ್ಲಿಸ್ತೀನಿ ಸರ್.
ಹ್ಞೂ. ಆಯ್ತು.
ಹೌದಾ?
ಒಳಗೆ ಸೈಲೆಂಟ್ ಇರ್ತದೆ.
ಏನನ್ನು ನೋಡಿ, ಅಲ್ಲಿ ಇದೆಯಾ ಮಕ್ಳು ಇದಾರ ಇಲ್ಲ ಅನ್ನೋದು ಸಾಮಾನು ಕೊಟ್ಟಿದ್ದಾರಲ್ಲ ಅಂತ.
ಸ್ವಲ್ಪ ಜೋರ್ಸಿ ಮಾತಾಡ್ರಿ.
M S I L shop.
ಐತ್ರಿ ಅವ್ರಿಗೆ ಕ್ಯೂ ಸಿ ಅಲ್ಲಿಂದ ಎಷ್ಟು ಯಾವತ್ತು ನಮ್ದು ಇಲ್ಲಿ ಬ್ಯಾಡ್ರಿ ಅದು.
Q ಸಿನ ಏನಂದ್ರೆ ತೆಗಿಸ್ಬೇಕು ಅಂತ.
ಹಾಂ, ಇಲ್ಲಿ ಅದು ಬ್ಯಾಡ್ರಿ ನಮ್ಗೆ.
ಸಣ್ಣ ಸಣ್ಣ ಮಕ್ಕಳೆಲ್ಲ
ಸಣ್ಣ ಸಣ್ಣ ಮಕ್ಳು ಕುಡಿದು ಭಾಳ ಹಾಳಾಗತ್ತಲ್ಲ, ಅದ್ರ ಸಂಬಂಧ.
ಹ್ಞೂ, ನೀವು ಕೊಡ್ರಿ ಅಪ್ಲಿಕೇಶನ್ ಎಮ್ ಎಸ್ I L ಅವ್ರಿಗೆ ಹೇಳೋಣಂತೆ. ಎಷ್ಟು ದಿನ ಆಯ್ತು ಶುರುವಾಗಿ? ಒಂದೇನ ಇರೋದು?
ಒಂದ
ಹದಿನಾರು ಹದಿನೇಳು ವರ್ಷದ ಮಕ್ಕಳು, ಹದಿನಾಲ್ಕು ವರ್ಷದ ಮಕ್ಕಳು
ಭಾಳ ಹಾಳಾಗ್ಯಾರ ಇಲ್ಲಿ ಊರಾಗ.
ಅಲ್ಲಿ ಇದೆಯಲ್ಲ, ಹದಿನೆಂಟು ವರ್ಷದ ಒಳಗಡೆ ಅವ್ರಿಗೆ ಕೊಡಬಾರ್ದು ಅಂತ.
ಅವರು ಕೊಟ್ಬಿಡ್ತಾರೆ.
ಇಲ್ಲ, ಅವ್ರು ಕೊಟ್ಬಿಡ್ತಾರೆ.
ಅವ್ರು ದುಡ್ಡು ಬಂದ್ರೆ ಸಾಕು, ಅದು ವ್ಯಾಪಾರ ಮಾಡೋದು,
ಅದು ಹೆಂಗೆ ಸಾಧ್ಯ ರೀ?
ವ್ಯಾಪಾರ ಒಂದ ನೋಡಿ.
ಅಲ್ಲ, ಪನಿಷ್ಮೆಂಟ್ ಆಗುತ್ತೆ. ಯಾರು ನೋಡಿ ನೀವು ಇಂಥವ್ರ ಮಕ್ಳಿಗೆ ಕೊಟ್ಟಿದ್ದಾರೆ ಚಿಕ್ಕ ಮಕ್ಳಿಗೆ ಅಂತಂದ್ರೆ ಕ್ಯಾನ್ಸಲ್ ಆಗುತ್ತೆ ಅವ್ರ ಲೈಸೆನ್ಸು.
ಅದನ್ನು ಸ್ವಲ್ಪ ನಾವು ಸ್ವಲ್ಪ ಮಾಡ್ಬೇಕು.
ಅವ್ರ ಲೈಸೆನ್ಸೇ ಕ್ಯಾನ್ಸಲ್ ಆಗುತ್ತೆ ಅವ್ರದ್ದು, ಹದಿನಾ ಹದಿನೆಂಟು ವರ್ಷದಿಂದ ಒಳಗಡೆ ಇರೋರಿಗೆ ಕೊಟ್ರೆ.
ಕುಡ್ದು ಕುಡ್ದು ನಮ್ಮ ಊರಾಗ ಲಿವರ್ ಗಿವರ್ ಎಲ್ಲ ಫೇಲ್ ಆದ್ರೆ ಸಣ್ಣ ಸಣ್ಣ ಮಕ್ಳು ಭಾಳ ಭಾಳ ಇದಾಗ್ಯಾರ.
ಮದುವೆ ಆಗ್ಲಾರ್ದನ.
ದುಡ್ಡೆಲ್ಲಿ ಬರುತ್ತೆ ಅವ್ರಿಗೆ?
ದುಡಿತಾರಲ್ರಿ.
ಈಗ ಆಲ್ರೆಡಿ ಎಲ್ಲಾರ ನೀವು ಪಿ ಡಿ ಒಗ ಇವರಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೀರಾ ಅರ್ಜಿನ?
ಕೊಟ್ಟಿವ್ರಿ, ಹೇಳಿವ್ರಿ ಅವ್ರಿಗೆ, ಇನ್ನೂ ಅಪ್ಲಿಕೇಶನ್ ಕೊಟ್ಟಿಲ್ರಿ. ನಾಳೆ ನಾಡ್ದು ಕೊಟ್ಟು.
ನೀವೊಂದು ರೈಟಿಂಗಲ್ಲಿ ಕೊಡಿ, ಯಾಕಂದ್ರೆ ಅವರು ಏನು ಲೈಸೆನ್ಸ್ ತಗೊಂಡೇ ಮಾಡಿರ್ತಾರೆ. ನೀವೊಂದು ಉದಾಹರಣೆ ಕೊಟ್ಟು ಯಾರು ಚಿಕ್ಕ ಮಕ್ಳಿಗೆ ಕೊಟ್ಟಿದ್ದಾರೆ ಅಂತ ಏನಾದ್ರು ಇದ್ರೆ, ನಿಮ್ಮ ಹತ್ರ ಪ್ರೂಫ್ ಇದ್ರೆ ಕೊಡ್ರಿ, ಕ್ಯಾನ್ಸಲ್ ಮಾಡಿ.
ಮೇಡಮ್ ಅವರೇ, ಇನ್ನೊಂದು ಪ್ರಶ್ನೆ ಮೇಡಮ್ ಅವ್ರೆ.
ಹ್ಞೂ
ಎಸ್ ಸಿ ಎಸ್ ಟಿ ಇದು ಸರ್ಟಿಫಿಕೇಟ್ಗಳು ಕೊಟ್ಟಿ ಆಗಿದೆ ಅಂತಂದು ಡಿ ಸಿ ಆಫೀಸ್ ಮುಂದ್ಗಡೆ ಪ್ರತಿಭಟನೆ ನಡೆಸಿದ್ದಾರೆ. ಅದರ ಬಗ್ಗೆ ಒಂದೆರಡು ಮಾತು.
ಆಕ್ಷನ್ ಮಾಡಿದೀವಲ್ಲ ರೀ.
ಆ್ಯಕ್ಷನ್ ಮಾಡಿದ್ದೀರಾ ಮೇಡಮ್?
ಹೌದು, ಆಕ್ಷನ್ ಮಾಡಿದೀವಿ. ಈಗಲೂ ಕಂಪ್ಲೇಂಟ್ ಕೊಟ್ಟರು ಮಾಡ್ತೀವಿ. ಅದೇನು ಧರಣಿನೇ ಮಾಡಬೇಕು ಅಂತಿಲ್ಲ, ಯಾವಾಗ ಕೊಟ್ಟರು ಮಾಡ್ತೀವಿ.
ಓಕೆ, ಧನ್ಯವಾದಗಳು.
ವಿಡಿಯೋ ಸರ್ ಬಗ್ಗೆ.
ಏನಪ್ಪ, ಈಗೇನು ಫಸ್ಟ್ ಸ್ಯಾಂಕ್ಷನ್ ಆಗಿದೆ ಅಂತೆ, ಆಗಿಲ್ಲ ಅಂತ ಕೆಲಸ ಆಗಿಲ್ಲ ಅಂತ.
ಇದು ನಮ್ಮ ಇಲಾಖೆಯಲ್ಲಿ ಇಲ್ಲ ಬಿಲ್ಡಿಂಗ್ ಡಿ ಆರ್ ಡಿಯಿಂದ ಐತಿ.
ಅವರಿಗೆ ಕೊಟ್ಟಾರ?
ಹಾಂ, ಅಲ್ಲಿ ಅವ್ರಿಗೆ ಜಮಾ ಡಿ ಆರ್ ಡಿಯಿಂದ.
ಅದು ಯಾರಿಗೆ ಕೊಟ್ಟವ್ರು ಕೇಳ್ಕೊಳ್ಳಿ ನೋಡಿ.
ಅದೇ ರೀ, ಮೊನ್ನೆ ಹೇಳಿದ್ದೆ ಸರ್, ಕೇಳ್ಕೊತೀನಿ.
ಅಲ್ಲ, ಯಾರಿಗೆ? ಜೆಡ್ ಪಿಗೆ ಇಲ್ಲ, ಯಾರಿಗೆ ಅಲೋಕೇಶನ್ ಆಗಿ ಪಿ ಆರ್ ಇ ಡಿಗೆ ಆಗಿದೆ?
ಹಾಂ, ಟೆಂಡರ್ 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 ಏನೋ ಟೆಂಡರ್ ಪ್ರೊಸೆಸ್ ಆಗಿದೆ.
ಇಪ್ಪತ್ತು ಲಕ್ಷ ಏನೋ ಆಗಿದೆ ಅಂತಾರೆ ನಾಲ್ಕು ಅವ್ರಿಗೆ.
ಹೌದು, ಅಷ್ಟು ಬಿಲ್ಡಿಂಗ್ ದುರಸ್ತಿ ಐತೆ, ಸ್ಲ್ಯಾಬ್ ಹಾಕ್ತಾರೆ.
ಹಾಂ, ಟೆಂಡರ್ ಆಗಿದೆ.
ಟೆಂಡರ್ ಪ್ರೊಸೆಸ್ನಾಗ ಐತೆ. ಎಲೆಕ್ಷನ್ ಬಂದರೆ ಟೆಂಡರ್ ಮಾಡ್ಯಾರ ಅಂತ ಹೇಳಿದ್ರು ರೀ, ಬೇಕಾದ್ರೆ ಕೇಳ್ತೇನೆ.
ಎಲೆಕ್ಷನ್ ಮುಗ್ದು ಎರಡು ಮೂರು ತಿಂಗಳಾಗೈತೆ. ನೋಡಿ ಕೇಳ್ಬಿಟ್ಟು ಇವ್ರಿಗೆ ಚಂದ್ರವ್ರಿಗೆ ಹೇಳಿ, ಯಾವ ಏಜೆನ್ಸಿ ಅಂತೇಳಿ ನಾನು ಮಾತಾಡ್ತೀನಿ.
ಸರಿ. ಹಾಂ.
ಹಾಂ.
Okay, thank.